Good evening.
Good evening sir.
ಹ್ಮ್ ಏನು ಮತ್ತೆ ಆರಾಮ?
ಹಾಂ ಸರ್, ನೀವು?
ಹ್ಮ್ ಆರಾಮಾಗಿದ್ದೇವೆ.
ಓ, ಚಿಕ್ಕಪ್ಪ ಇದ್ರು, ಅದಕ್ಕೋಸ್ಕರ ರಿಸೀವ್ ಮಾಡಲಿ.
ಏನ್ ಏನ್ ಏನು?
ಚಿಕ್ಕಪ್ಪ ಇದ್ರು, ಅದಕ್ಕೆ ರಿಸೀವ್ ಮಾಡಲಿಲ್ಲ ಆಕ್ಚುಲಿ.
ಹೌದಾ?
ಹ್ಞೂ, ಸುಮ್ಮನೆ.
ಹ್ಮ್ ಏನ್ ಮಾಡ್ತಾ ಇದ್ರಿ?
ನಾನು ಚಪಾತಿ ತಿಂತಾ ಇದ್ದೀನಿ.
ಹೌದಾ, ನಮ್ಗಿಲ್ವಾ?
ಡೆಫಿನೆಟ್ಲಿ ಸರ್, ಕೊಡೋಣ, ಅದರಲ್ಲೇನಿದೆ.
ಹೌದಾ?
ಹ್ಞೂ
ನಾಡ್ದು ಕೊಡುವ್ರಂತೆ ಸ್ಯಾಟರ್ಡೆ.
ಹ್ಞೂ
ಹಾ,
ಹ್ಞೂ
ಸ್ಯಾಟರ್ಡೆ ಕೊಡುವ್ರಂತೆ.
ಎಲ್ಲಿ ಸರ್, ನಾವು ಅಡುಗೆ ಮಾಡ್ಕೊಂಬರ್ಲಿಕ್ಕೆ ಆಗೋದಿಲ್ಲ ಸರ್.
ಹ್ಮ್, ಬೇಡ ಇರ್ಲಿ, ಅಲ್ಲೇ ಅಲ್ಲೇ ಆರ್ಡರ್ ಕೊಟ್ಟು ತಗೊಳ್ಳೋಣ
ಹಾಗೆ
ಅಲ್ವಾ?
ಹ್ಞೂ
ಸ್ಯಾಟರ್ಡೆ ಒಂಬತ್ತುವರೆ ಬರ್ತೇನೆ ನಾನು.
ಸರ್, ಲೇಟ್ ಆಗಿಬಿಡುತ್ತೆ. ನಾನು ಯಾಕಂದರೆ ನಾನು ಬೇಗನೆ ಮನೆಯಿಂದ ಹೊರಟಿರ್ತೀನಿ. ಲೇಟಾಗಿ ಹೋದರೆ ಸುಮ್ಮನೆ ಡೌಟ್ ಬರುತ್ತೆ, ಅದಕ್ಕೆ. ನಾನು ಒಂದು ಸಿಕ್ಸ್ ಹಂಗೇನೆ ಮನೆ ಹೊರಟಿ ಮನೆಯಿಂದ ಹೊರಟಿರ್ತೀನಿ.
ಹಾ, ಬೇಗ ಬಂದ್ರೆ ಅಲ್ಲಿ ಕೂತಿರಿ, ಬಸ್ ಸ್ಟ್ಯಾಂಡ್ ಕೂತಿರಿ, ನಾನು ಬರ್ತೇನೆ ಅಷ್ಟೊತ್ತಿಗೆ.
ಹ್ಞೂ
ಆದಷ್ಟು ಬೇಗ ಬರ್ತೇನೆ, ಆದಷ್ಟು ಬೇಗ ಬರ್ತೇನೆ. ಲೇಟ್ ಆದ್ರೆ ಏನಿಲ್ಲ, ಟೂರಿಸ್ಟ್ ಅಲ್ವಾ ನೀವು, ಬ್ಯಾಗ್ ಎಲ್ಲ ಇರ್ತದಲ್ವಾ?
ಅಯ್ಯೋ, ಟೂರಿಸ್ಟ್ ಅಂತ ಹಂಗಲ್ಲ ಸರ್.
ಹಾ,
ನೋಡ್ಬಿಟ್ರೆ ನಮ್ಮ ಚಿಕ್ಕಪ್ಪ ಏನು ಬಸ್ ಸ್ಟ್ಯಾಂಡಲ್ಲಿ ಏನು ಮಾಡ್ತಿದ್ಯಾ ಅಂತ ಹೇಳಿ.
ಎಲ್ಲೆಲ್ಲಿ ಯಾರೋ ಸ್ನೇಹಿತರು ಬರ್ತಾ ಇದ್ದಾರೆ, ಅದಕ್ಕೆ ಕಾಯ್ತಾ ಇದ್ದೇನೆ.
ಸಿಕ್ಸ್ಗೆನೆ ಹೊರಟಿರೋದು, ಬೇಗನೆ ಹೊರಟಿರೋದು, ನೀನು ಏನು ಮಾಡ್ತೀಯ ಅಷ್ಟೊತ್ತಿಂದ ಅಂತೇಳಿ ಮನೆಗೆ ಎಳ್ಕೊಂಡು ಹೋಗ್ಬಿಡ್ತಾರೆ ಅದಕ್ಕೆ.
ಹ್ಮ್. ಅಲ್ಲ ಅಲ್ಲ, ಎಷ್ಟೊತ್ತಿಗೆ ಬರೋಣ ಅಂತ?
ನೀವು ಎಕ್ಸಾಕ್ಟ್ ಎಷ್ಟು ಗಂಟೆಗೆ ಬರ್ತೀರಾ ಕರೆಕ್ಟಾಗಿ ಹೇಳಿ, ಬೇಗ ಅಂದ್ರು.
ಅದೇ ಅದು ಅದು ನಂದು sharp time nine thirty sharp ಅಲ್ಲಿರ್ತೇನೆ ನಾನು. ಅದಕ್ಕಿಂತ ಮುಂಚೆನೇ ಇರ್ತೇನೆ, ಅದಕ್ಕಿಂತ ಲೇಟ್ ಅಂತ ಆಗುದಿಲ್ಲ.
ಹ್ಞೂ
ಅದಕ್ಕಿಂತ ಲೇಟ್ ಆಗುದಿಲ್ಲ, ಅದಕ್ಕಿಂತ ಮುಂಚೆನೇ ಇರ್ತೇನೆ ನಾನು.
ಹೌದಾ?
ಹ್ಮ್
ಹ್ಞೂ, ನೋಡೋಣ ಬಿಡಿ, ಹೆಣ್ಣು ಮನೆಯಲ್ಲೋ ಎಲ್ಲೋ ಇರ್ತೀನಿ.
ಹ್ಮ್ ಅದಕ್ಕಿಂತ ಮುಂಚೆ ಬೇಡ, ಯಾರಾದ್ರೂ ಹೋಗುವವರು ಬರುವವರು ಇರ್ತಾರಲ್ವಾ, ಅದಕ್ಕೆ ಸ್ವಲ್ಪ ಲೇಟ್ ಆಗ್ಲಿ ಅಂತ ನಾನು.
ಹ್ಞೂ ಹ್ಞೂ ಹ್ಞೂ
ಸ್ಟೂಡೆಂಟ್ ಅವ್ರು ಇವ್ರು ಯಾರಾದ್ರೂ ಇದ್ರೆ ಅಂತ.
ಓಕೆ, ಹಾಗೆ.
ಹಾ, ಅದಕ್ಕಾಗಿ ಅದಕ್ಕಾಗಿ ಅದಕ್ಕೆ
ಮೈಸೂರಲ್ಲಿ ನಿಮಗೆ ಸ್ಟೂಡೆಂಟ್ಸ್ ಎಲ್ಲ ಇದ್ದಾರಲ್ಲ ಪರಿಚಯ, ಅದಕ್ಕೆ.
ಇರ್ತಾರೆ ಇರ್ತಾರೆ ಇರ್ತಾರೆ. ಯಾವ್ದೋ ಕ್ಲಾಸಿಗೆ ಹೋಗ್ತೇವಲ್ಲ
ಹ್ಞೂ
ಅದಕ್ಕೆ. ಹ್ಮ್ ಅಲ್ಲಿಗೆ ಸ್ಯಾಟರ್ಡೆ ನಾವು ನೈಟ್ ಸೇರಿದ್ರೆ ಸಂಡೇ ಇದ್ದು ಮಂಡೇ ಮಾರ್ನಿಂಗ್ ಹೊರಗೆ ಬರ್ತೇವೆ
ಓಕೆ.
ಆಯ್ತಾ? ಮಂಡೇ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬಿಡೋಣ ಮಾತ್ರ
ನನಗೇನು ತೊಂದರೆ ಇಲ್ಲ ಸರ್, ನಾನೇನು ಮನೆಗೆ ಹಾಗೆ ಹೋಗೋದಲ್ಲ.
ಆಯ್ತಾ? ಹೌದು, ಅದೇ ಅರ್ಲಿ ಮಾರ್ನಿಂಗ್ ಮಾತ್ರ ಮಂಡೇ
ಹ್ಞೂ
ಆಯ್ತಾ? ಒಂದು ಐದೂವರೆ ಆರು ಗಂಟೆಗೆ,
ಹಾಂ ಹಾಂ
ಐದೂವರೆ ಆರು ಗಂಟೆಗೆಲ್ಲ ವೆಕೆಟ್ ಮಾಡೋಣ ಮಂಡೇ.
ಹ್ಞೂ ಎಲ್ಲಿ ಸರ್, ಎಲ್ಲಿ ಸ್ಟೇ ಆಗೋದು?
ಹ್ಮ್ ಎಲ್ಲಿ ಆಗೋಣ?
ನಾವು ಮೀಟ್ ಆಗಿದ್ವಲ್ಲ ಅಲ್ಲೇ ನಿಯರ್ ಬೈ ಅಲ್ಲೇ ಎಲ್ಲಾದರೂ ನೋಡಿ, ಯಾಕಂದರೆ ಅದು ಬೆಟರ್, ಅದು ಸೇಫ್ ಏರಿಯಾ.
ಎಲ್ಲಿ ಒಳ್ಳೆ ಅಲ್ಲಿ ಯಾವುದೊಂದು
ಹಾಂ,
ದರ್ಶನ್ ದರ್ಶನ್ ಅಂತ ಯಾವ್ದು ಇದೆ ಅಲ್ಲಿ,
ನೋಡಿದ್ದೀರಾ?
ದರ್ಶನ್ ಅಂತ ಯಾವ್ದು ಅಡ್ವರ್ಟೈಸ್ ನೋಡಿದಂಗೆ ದರ್ಶನ್ ಪ್ಯಾಲೇಸ್ ಅಂತ ಇದೆಯಾ?
ಹೌದಾ? ಗೊತ್ತಿಲ್ಲ ನನಗೆ, ನೋಡಿ ಸರ್.
ಹಾ, ಅದೇ ಆ ರೋಡಲ್ಲೇ ಇದೆ ಮೋಸ್ಟ್ಲಿ.
ಹ್ಞೂ ಹ್ಞೂ
ಹ್ಮ್
ಅಡ್ವರ್ಟೈಸ್ಮೆಂಟಲ್ಲೆಲ್ಲ ಪ್ಯಾಲೇಸ್ ಇದು ಅದರ ರೂಮ್ಸ್ ಎಲ್ಲ ಇದು ತೋರಿಸ್ ಡಿಸ್ಪ್ಲೇ ಮಾಡ್ತಾರಾ?
ಅಲ್ಲಲ್ಲ, ಅಡ್ವರ್ಟೈಸ್ ಬೆಸ್ಟ್ ಇದು recommendation for tourist Darshan palace ಅಂತ ಏನೋ ಇತ್ತು.
okay okay, ಹೌದು. ಹಾಂ ಹಾಂ
ಹಾ, tasty food,
okay.
Tasty food ಅಂತ, ವೆಜ್ ಅಂಡ್ ನಾನ್ ವೆಜ್ ಅಂತ ಇತ್ತು.
ನೀವು ಯಾವಾಗ ನೋಡಿದ್ರಿ ಸರ್?
ಹ್ಮ್
ಯಾವ ಗ್ಯಾಪಲ್ಲಿ ನೋಡಿದ್ರು?
ಯಾವುದು ಇದ್ರಲ್ಲಿ ಬೋರ್ಡ್ ಹಾಕಿದ್ರೆ, ದೊಡ್ಡ ಬೋರ್ಡ್, ಮೈಸೂರು ಎಂಟರ್ ಆಗುವಾಗ
ಹ್ಞೂ ಹ್ಞೂ ಹ್ಞೂ
ದೊಡ್ಡ ದೊಡ್ಡ ಡಿಸ್ಪ್ಲೇ ಬೋರ್ಡ್ ಹಾಕಿದ್ದಾರೆ.
ಓಕೆ, ಅದೇ ಆ ಆ ಸರೌಂಡಿಂಗ್ ಅಲ್ಲೇ ನಿಯರ್ ಬೈ ಮಾಡಿದರೆ ಬೆಟರ್, ಯಾಕಂದರೆ ನಮ್ಮ ಮನೆಗೂ ಅದಕ್ಕೂ ಭಾಳ ದೂರ ಇದೆ, ಅದಕ್ಕೋಸ್ಕರ.
ಹ್ಮ್ ಹ್ಮ್ ಮಾಡೋಣ, ಅಲ್ಲೇ ಮಾಡೋಣ, ಅಲ್ಲೇ ಮಾಡೋಣ,
ನೋಡಿ ಸರ್.
ಆ ರೋಡಲ್ಲಿ ಮಾಡೋಣ. ಹ್ಮ್ ಇದೆಲ್ಲ ತರ್ತೀರಲ್ಲ ಬಟ್ಟೆಗಳೆಲ್ಲ, ಬ್ಯಾಗ್
ಹ್ಞೂ
ಒಂದು ಕಿಟ್ ಇರ್ಲಿ,
ಹಾಂ ಸರ್.
ಕಿಟ್ ಬ್ಯಾಗ್ ತಂದು, ಯಾಕಂದ್ರೆ ಎರಡು ದಿವಸ ಸ್ಟೇ ಆಗ್ಬೇಕು, ಎರಡು ದಿವಸದ ಬಟ್ಟೆಗಳು ಬೇಕಲ್ಲ.
ಅದೇನು ವರಿ ಮಾಡ್ಕೊಳ್ಳುವಂಥದ್ದು ಏನಿಲ್ಲ, ಬೇಕು ಅಂದರೆ ಎಷ್ಟೊತ್ತು ಮನೆಗೆ ಆಟೋ ಮಾಡ್ಕೊಂಡು ಹೋಗಿ.
ಹ್ಮ್ ಇಲ್ಲ, ಅದೆಲ್ಲ ತಗೊಂಬನ್ನಿ, ಯಾಕಂದ್ರೆ ಕಿಟ್ ಬೇಕು, ಲಗೇಜ್ ಲಗೇಜ್ ಇರಲಿ.
ಹ್ಞೂ ಹ್ಞೂ Okay okay.
ಯಾಕೆ ನಾನು ಸುಟ್ಕೇಸ್ ತರ್ತೇನೆ,
ಹ್ಞೂ
ಲಗೇಜ್ ಎಲ್ಲ ಇರಲಿ,
ಓಕೆ ಸರ್.
ಟೂರಿಸ್ಟ್ ಟೂರಿಸ್ಟ್ ತರ ಇರಲಿ.
ಹ್ಞೂ ಹ್ಞೂ
ಹ್ಮ್
ಓಕೆ ಓಕೆ.
ಹ್ಮ್ ಇನ್ನೇನು ಸಮಾಚಾರ?
ಹೇಳ್ಬೇಕು ಸರ್ ಎಲ್ಲ.
ಖುಷಿ ಆಗುತ್ತಾ ಇಲ್ವಾ ಸ್ಟೇ ಆಗ್ತಾ ಇರೋದು?
ಅಯ್ಯೋ, ಅದೆಲ್ಲ ಸಿಕ್ಕ ಮೇಲೇ ಹೇಳಬೇಕಲ್ವಾ, ಹೇಗೆ ಖುಷಿನ ಹೇಗೆ.
ಅಲ್ಲ, ಈ ಆಕ್ಚುಲಿ ಖುಷಿ ಆಗ್ಬೇಕೀಗ, ಸ್ಟೇ ಆಗ್ತಾ ಇದೆ ಏನೋ ಅಂತ.
ಅದಕ್ಕೆ ಮುಂಚೆ ಹಾಗೇನಿಲ್ಲ, ನಮ್ಗೇನು ಬೇಜಾರೇನೂ ಆಗ್ತಾ ಇಲ್ಲ, ಮೀಟ್ ಮಾಡ್ತಿದ್ದೀವಲ್ಲ ಅನ್ನೋ ಖುಷಿ ತುಂಬ ಇದೆ.
ಹ ಏನೇನು?
ಬೇಜಾರೇನೂ ಇಲ್ಲ ಸರ್, ಮೀಟ್ ಮಾಡ್ತಿದ್ದೀವಲ್ಲ ಅನ್ನೋ ಖುಷಿ ತುಂಬ ಇದೆ ಅಂದೆ.
ಹಾ, ಅದೇ ಹೇಳ್ತಾ ಇರೋದು, ಒಟ್ಟಾಗ್ತಾ ಇದ್ದೇವೆ ಅಂದ್ರೆ ಖುಷಿ ಆಗ್ಬೇಕಲ್ಲ,
ಹ್ಞೂ ಹ್ಞೂ
ಒಟ್ಟಾಗ್ತಾ ಇದ್ದೇವೆ ಅಂದ್ರೆ ಖುಷಿ ಬರ್ಬೇಕಲ್ಲ, ಒಳಗಿಂದ ಒಳಗೆ ಒಂದ್ ಚುಮ್ಮು ಚುಮ್ಮು ಬರ್ಬೇಕಲ್ಲ.
ಹಾಂ, ಹಂಗಂದ್ರೆ ಹಾಗಂದ್ರೆ ಏನು ಸರ್?
ಒಂದು ಒಳಗಿಂದ ಒಂದು ಕ್ರಿಯೇಷನ್ ಆಗ್ಬೇಕಲ್ವಾ?
ಹಂಗೇನಪ್ಪ ಗೊತ್ತಿಲ್ಲ ಸರ್ ಅದೆಲ್ಲ ನನಗೆ.
ಕ್ರಿಯೇಷನ್ ಆಗ್ತಾ ಇಲ್ವಾ?
ಎಲ್ಲ ಹೊಸತು ಇದೆಲ್ಲ ಏನೋ ಹೊಸದು ಅನ್ಸ್ತಾ ಇದೆ.
ಮಾತಾಡ್ತಾ ಮಾತಾಡ್ತಾನೆ ಕ್ರಿಯೇಷನ್ ನಡಿಬೇಕು ಲೆಕ್ಕ ಆದ್ರೆ.
ಅಯ್ಯೋ
ಹಾ, ಇನ್ಸೈಡ್ ಅಲ್ಲಿ.
ಏನೋ ಗೊತ್ತಿಲ್ಲ ಸರ್ ನಂಗೆ ಅದೆಲ್ಲ.
ಹೌದಾ? ಇದನ್ನೆಲ್ಲ ಮಾಲಿಶ್ ಮಾಡಿ ರೆಡಿ ಮಾಡ್ಬೇಕಾಗುತ್ತೆ.
ಏನ್ ಸರ್?
ಇನ್ನಾಗಾದ್ರೆ ಎಲ್ಲ ಮಾಲಿಶ್ ಮಾಡಿ ರೆಡಿ ಮಾಡ್ಬೇಕಾಗುತ್ತೆ.
ಅಯ್ಯೋ, ಏನ್ ಯಾವ್ದ್ರ ಬಗ್ಗೆ ಹೇಳ್ತಿದ್ದೀರೋ ಏನೋ, ನನ್ಗೊಂದು ಅರ್ಥ ಆಗ್ತಾ ಇಲ್ಲ.